ಹಾಯ್ ಮಾತೆರೆಗ್ಲಾ, ಎಂಚ ಉಲ್ಲಾರು? ಇನಿ ಆಟಿ ಅಮಾವಾಸ್ಯೆ. ಇತ್ತೆ ಪಾಲದ ಕೆತ್ತೆದ ಕಷಾಯ ಪರ್ರೆ ಉಂಡು. ಉಂದು ಎಂಕಲ್ನ ಬರೀತ ಇಲ್ಲದ ದೊಡ್ಡ ಕಂತಿತ್ತೇರು. ಇತ್ತು ಪರ್ರೆ ಇಜ್ಜಿ.
ರಾವು.
ಅಪುರ ದಾಲೆ ದಾಲೆ.
ಮೋಲ್ ಸಿರಪ್ ದ ಕ್ಯಾಪ್ ಪಸೊಂದು ಬೈದೊಲ್ ಉಂದಾದ ಡಾಕ್ಟರ್ ಕೊರ್ತಿನ ಮರ್ದ.
ಅಕ್ಕ.
ಅಲೆ ತೂಲೆ ಬಲ್ತೊಲ್ ಬಲ್ತೊಲು.
ಅಲೆ ಒಂದು ಪಾಲದ ಮರ. ಉಂದು ಎಂಕಲ್ನ ಇಲ್ಲದಲ್ಪನೇ ಉಂಡು. ಮಾತೆರ್ಲ ಈ ಮರಡೇ ಕೆತ್ತೆ ಕೊನಪಿನಿ. ಪುಲ್ಯ ಕಾಂಡೆ ಬೇಗ ಲಕ್ಕದು ಈ ಮರದ ಕೆತ್ತೆ ಕೊನಪಿನಿ ಕಷಾಯ ಮಲ್ಪರೆ. ಉಂದು ವರ್ಷಗ್ ಒರ ಪರ್ಪಿದಿ. ಪಾಲದ ಕೆತ್ತದ ಕಷಾಯ ಜೀವೊಗು ಎಡ್ಡೆ. ನಮಕ್ ನಂಬಿಕೆಲ ಉಪ್ಪೊಡು. ಕಷಾಯ ಪರಿಬೊಕ್ಕ ಮೆಂತೆ ಗಂಜಿ ತಿದೊಡೆ ಅತೆ. ಅಲೆ ಅಮ್ಮ ಮೆಂತೆ ಗಂಜಿ ಮಲ್ತೇರು. ಉಂದು ಗರಂ ಗರಂ ಉಂಡು. ಯಾನಮ್ಮಡ ಮಸ್ತ್ ಮಲ್ಪರೆ ಪಂದಿತ್ತೆ, ಐಕೆ ನಮ್ಮ ಮಸ್ತ್ ಮಲ್ದೆರ್.
ಯಾನ್ಲ ಪಂದಿತ್ತೆ.
ಮರ್ದ್ ಪರ್ದ್ ಒಂಜಿ ಗಂಟೆಡ್ ಬೊಕ್ಕ ತಿನರೆ ಮೆಂತೆ ಗಂಜಿ.
ಅವು ಮಲ್ಲಕಲೆಗ್ ಒಂಜಿ ಗಂಟೆ, ಕಿನ್ನಕಲೆಗ್ ಒಂಜೇ ಮಿನಿಟ್. ಆತ್ ಪೊರ್ತು ಏರ್ ಕಾಪುಡು ಅವು ಕೊಯ್ಕೊಲು. ಯಾನ್ ಮೆಂತೆ ಗಂಜಿ ತಿನರೆ ಕಾತೊಂದಿತ್ತೆ ಈತ್ ಪೊರ್ತು. ಬೊಕ್ಕ ಕಷಾಯಲೆ ಉಂದು ತಿನರೆ ಬರ್ತೀನಿ. ತೂಲೆ ಪಾಲದ ಮರದ ಕೆತ್ತೆ ಗೆತ್ತದು ಗೆತ್ತದು ಎಂಚ ತೋಜೊಂದುಂಡು ತೂಲೆ. ನಿಕಲೆಗ್ ಎನ್ನ ಇನಿತ ವಿಡಿಯೋ ಇಷ್ಟ ಆದಿತ್ತಂಡ ಲೈಕ್ ಅಂಡ್ ಸಬ್ಸ್ಕ್ರೈಬ್. ಬಾಯ್.